ಫ್ರೆಂಡ್ಸ್, ಡ್ರೈವಿಂಗಲ್ಲಿ ಒಂದು ಚೂರು ಯಾಮಾರಿದ್ರೆ ನಮಗೆ ಯಾವ ರೀತಿ ಏನಾಗುತ್ತೆ ಏನೋ ಗೊತ್ತಿರಲ್ಲ. ಉದಾಹರಣೆಗೆ ಮೊನ್ನೆ ನನಗಾದ ಎಕ್ಸ್ ಆಕ್ಸಿಡೆಂಟು ಹೆಂಗೆ ಅಂತಂದರೆ, ಈ ಎಲೆಕ್ಟ್ರಿಕ್ ಸ್ಕೂಟ್ರಿಂದ ಎಡವಟ್ಟಾಗಿ ನನ್ನ ಗಾಡಿಗೆ ಆಕ್ಸಿಡೆಂಟ್ ಆಯಿತು. ಸದ್ಯಕ್ಕೆ ನನಗೆ ನನ್ನ ಗಾಡೀಲಿದ್ದಂಥ ಕಸ್ಟಮರ್ಗೆ ಇಬ್ರಿಗೂ ಏನೂ ಏಟಾಗಿಲ್ಲ, ಆರಾಮಾಗೇ ಇದ್ದೀವಿ. ಬಟ್ ಏನಪ್ಪ ಅಂತಂದರೆ ಗಾಡಿ ಮಾತ್ರ ಫುಲ್ಲು ಚಿತ್ರಾನ್ನ ಆಗೋಯ್ತು ಫ್ರೆಂಡ್ಸ್. ಆ ವಿಡಿಯೋ ಹಾಕ್ತೀನಿ ನೋಡಿ, ಹೆಂಗಾಗಿದೆ ಅಂತಂದರೆ ಫುಲ್ ಆಯಿಲ್ ಸಂಪು ಫುಲ್ಲು ಡಿವೈಡರ್ ಮೇಲೆ ಹೋಗ್ಬಿಟ್ಟೈತೆ. ಆ ಫೋಟೋನು ಹಾಕ್ತೀನಿ, ಆ ವಿಡಿಯೋನು ಹಾಕ್ತೀನಿ ನೋಡಿ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಫ್ರೆಂಡ್ಸ್. ಈಗ ಅದು ಕೊಟೇಶನ್ ಕೊಟ್ಟಿದ್ದಾರೆ, ಮೂರರಿಂದ ಮೂರುವರೆ ಲಕ್ಷ ಆಗುತ್ತಂತೆ. ಕರ್ಮ, ಏನು ಮಾಡೋಣ ಪರಿಸ್ಥಿತಿ. ಒಂದೊಂದು ಟೈಮು ಹೆಂಗೆ ಎಡವಟ್ಟಾಗುತ್ತೆ ಏನು ಒಂದು ಗೊತ್ತಾಗಲ್ಲ. ಅದಕ್ಕೋಸ್ಕರ ಇವಾಗ ಬೇರೆ ಗಾಡಿನ ಟೆಂಪ್ರವರಿಗೆ ಓಡಿಸ್ತಾ ಇದ್ದೀನಿ. ಸೊ ಅಂದರೆ ಬೇರೆಯವ್ರ ಹತ್ರ ಕೆಲಸಕ್ಕೆ ಡ್ಯೂಟಿ ಮಾಡ್ತಾ ಇದ್ದೀನಿ. ಏರ್ಪೋರ್ಟ್ ಪಿಕಪ್ಪು, ಏರ್ಪೋರ್ಟ್ ಡ್ರಾಪು, ಅವ್ರ ಪರ್ಸ್ನಲ್ಲು ಅವರೇ ಡ್ಯೂಟಿ ಕೊಡ್ತಾರೆ, ನಾವು ಅವ್ರು ಹೇಳಿದ ಕಡೆ ಹೋಗಿ ಪಿಕಪ್ ಮಾಡ್ಕೊಂಡು ಬರಬೇಕು. ಈಗ ವಿಡಿಯೋ ಹಾಕ್ತೀನಿ ನೋಡಿ, ಫೋಟೋ ಮತ್ತು ವಿಡಿಯೋ ಎರಡನ್ನೂ. ನೋಡಿದ್ರೆ ಫ್ರೆಂಡ್ಸ್, ಫೋಟೋ ಮತ್ತು ವಿಡಿಯೋ ಗಾಡಿ ಹೆಂಗಾಗೈತೆ ಏನು ಎತ್ತ ಅಂತ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಫ್ರೆಂಡ್ಸ್. ಏನು ಮಾಡೋಕ್ಕಾಗಲ್ಲ, ನಮ್ಮ ಟೈಮ್ ಸರಿ ಇಲ್ಲ ಅಂದಾಗ ಇವೆಲ್ಲ ಆಗ್ತವೆ. ಯಾರು ಕಣ್ಬಿತ್ತೋ ಏನೋ ಅಥವಾ ನನ್ನ ಬ್ಯಾಡ್ ಟೈಮು ಏನೋ ಗೊತ್ತಿಲ್ಲ, ಈ ಥರ ಆಯಿತು. ಎಲ್ಲರೂ ಎಚ್ಚರಿಕೆಯಿಂದ ಗಾಡಿ ಓಡಿಸಿ ದಯವಿಟ್ಟು. ಸೊ ಯಾರೋ ಅಡ್ಡ ಬಂದ ಅಂತ ಅವನ್ನ ಸೇಫ್ ಮಾಡಕ್ ಹೋಗಿ ನನಗೆ ಡಿವೈಡರ್ ಮೇಲೆ ಹೋಗಿದ್ದು ಗಾಡಿ ಇದು. ಅದು ಅಲ್ದೇ ಅವ್ರು ಮಾಡೋದಿದೆಯಲ್ಲ ಇದು ಎಲೆಕ್ಟ್ರಿಕ್ ಬೈಕರು ಯಾವಾಗ ಹೆಂಗ್ ಬರ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಸುಮ್ಮನೆ ಹೋಗ್ತಿರ್ತಾರೆ, ಇಷ್ಟ ಬಂದಂಗೆ ರೈಟ್ ಎಳಿತಾರೆ, ಇಷ್ಟ ಬಂದಂಗೆ ಲೆಫ್ಟ್ ಎಳಿತಾರೆ. ಸೊ ಟೂ ವೀಲರ್ಗೆ ನಾನು ಅಡ್ವೈಸ್ ಕೊಡೋದಿದ್ದೆ, ಡೈರೆಕ್ಟ್ ಸಾರಿ ದಯವಿಟ್ಟು ನಿಧಾನಕ್ಕೆ ಹೋಗಿ. ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಅವತ್ತು ನಾನೇನಾದ್ರೂ ಆ ಟೂ ವೀಲರ್ ಅನ್ನು ಹೊಡೆದಿದ್ರೆ ಅವ್ನಿಗೆ ಏನಾಗ್ತಿತ್ತು ನನಗಂತೂ ಗೊತ್ತಿಲ್ಲ. ಪಾಪ ಅಂತ ಅಂದ್ಬಿಟ್ಟು ನಾನು ಹೇಳ್ಕೊಂಡೆ. ಬಟ್ ನನಗೂ ಏನೂ ಆಗಿಲ್ಲ. ಗಾಡಿಗೆ ಒಂದು ಸ್ವಲ್ಪ ಏಟಾಯ್ತು, ಸ್ವಲ್ಪ ಏನೋ ಜಾಸ್ತಿನೇ ಏಟಾಗೈತೆ. ಮೂರು ಲಕ್ಷ ಈಗ ಖರ್ಚು ಬಂದೈತೆ. ಮೂರು ಲಕ್ಷ ಆಗುತ್ತೋ ಮೂರುವರೆ ಆಗುತ್ತೋ ಈಗ ನನ್ನ ಕೈಯಿಂದನೇ ಹಾಕ್ಸಿ ಮಾಡಿಸ್ಬೇಕು. ಇನ್ಸೂರೆನ್ಸ್ ಅರ್ಧ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅರ್ಧ ಅಂತಂದ್ರೆ ನನ್ನ ಗಾಡಿ I D value ಬೇರೆ ಇರಲಿಲ್ಲ. ಸೊ ಹಂಗಾಗಿ ಎಷ್ಟು ಒಂದೂವರೆ ಲಕ್ಷ ಕೊಡ್ತಾರೆ. ಇನ್ನು ಮಿಕ್ಕಿದ್ದೇನಾಗುತ್ತೋ ಅದನ್ನ ನಾನು ಕೈಯಲ್ಲಿ ಹಾಕಿ ಸಾಲ ಮಾಡಿ ಗಾಡಿನ ರೆಡಿ ಮಾಡಿಸ್ಕೋಬೇಕು. ಈಗ ಯಾವ ಥರ ಇದೆ ಏನು ಅಂತ ಅಂದ್ಬಿಟ್ಟು ಗ್ಯಾರೇಜ್ ಹತ್ರ ಹೋಗ್ಬಿಟ್ಟು ವಿಡಿಯೋ ಮಾಡಿ ಹಾಕ್ತೀನಿ. ಅಪ್ರೂವಲ್ ಬಂದಿದೆ ಇನ್ಸೂರೆನ್ಸ್ದು, ಗಾಡಿ ರೆಡಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ. ಹೋಗಿ ರೆಡಿ ಮಾಡಿಸ್ಬೇಕು. ಸೊ ನೋಡೋಣ, ನಾಳೆ ಈ ಓನರ್ ಹತ್ರ ಅಣ್ಣ ನಾಳೆ ಒನ್ ಡೇ ರಜಾ ಕೊಡಿ ಅಂತ ಕೇಳ್ಕೊಂಡು ಹೋಗಿ ಗಾಡಿ ಹತ್ರ ಹೋಗ್ಬಿಟ್ಟು ನಿಂತ್ಕೊಂಡು ನೋಡಿ ಮಾಡಿಸ್ಕೋಬೇಕು. ಹೆಂಗಾಗಿದೆ, ಎಷ್ಟು ಪಾರ್ಟ್ಸು, ಏನು ಎತ್ತ ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ನೆಕ್ಸ್ಟ್ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ.